ಹಾಸ್ಪಿಟಲಲ್ಲೂ ಮಾಡಿ ಬಂದಿದ್ದೀನಿ, ಬೆಂಗಳೂರು ಮಣಿಪಾಲ್ ಹಾಸ್ಪಿಟಲಲ್ಲಿ. ಸೊ ನಾನು ಮಾಡೋ ಕೆಲಸ ಏನಂದರೆ, ಎಷ್ಟೊಂದು ಜನ ಸರ್ಜರಿಗೆ ಫಿಟ್ ಇರಲ್ಲ. ಇನ್ನು ಕೆಲವೊಂದು ಜನ ಸರ್ಜರಿ ಇನ್ನೂ ಇಂಡಿಕೇಟೆಡ್ ಇರಲ್ಲ. ಅಂದರೆ initial stages of knee pain ಇರುತ್ತೆ ಅಥವಾ ಶೋಲ್ಡರ್ ಪೇನ್ ಇರುತ್ತೆ. ಅವರಿಗೆಲ್ಲರಿಗೂ ಏನು ಮಾಡ್ತೀವಿ, ಬೆನ್ನು ನೋವಿರುತ್ತೆ, ಕತ್ತು ನೋವಿರುತ್ತೆ, ಸೊಂಟ ನೋವಿರುತ್ತೆ. ಇದೆಲ್ಲದಕ್ಕೂ ಏನಿರುತ್ತೆ, ಸರ್ಜರಿ ಇಂಡಿಕೇಟೆಡ್ ಇರಲ್ಲ, ಸರ್ಜರಿಯ ಅವಶ್ಯಕತೆ ಇರಲ್ಲ. ಅವರಿಗೆಲ್ಲ ನಾವೇನು ಮಾಡ್ತೀವಿ, ಸಣ್ಣ ಇಂಜೆಕ್ಷನ್ ಮೂಲಕ ನೋವು ನಿವಾರಣೆ ಮಾಡ್ತೀವಿ. ಅದು ನಿಮಗೆ ಎಷ್ಟೊಂದು ಜನ ಹೇಳ್ತಾರೆ, ಒಂದು ಇಂಜೆಕ್ಷನಿಂದನೇ ಮಾಯ ಮಾಡ್ತೀವಿ ಅಂತ. ಮಾಯ ಅಲ್ಲ, ನಿಮ್ಮ ಪೇನನ್ನು ನಾವು ಕಡಿಮೆ ಮಾಡ್ತೀವಿ. ಆ್ಯಂಡ್ ಸರ್ಜರಿಗೆ ಕೆಲವೊಬ್ರು ಜನ ಒಪ್ಕೋತಾ ಇರಲ್ಲ. ಅಂಥವ್ರಿಗೆಲ್ಲ ನಾವೇನು ಮಾಡ್ತೀವಿ, ಒಂದು ಸಣ್ಣ ಇಂಜೆಕ್ಷನ್. ಮಷಿನ್ಗಳೆಲ್ಲ ಇಲ್ಲಿದೆ. ಅಲ್ಟ್ರಾಸೌಂಡ್ ಮಷಿನ್ ಇದೆ, ಸಿಯಾಮ್ ಮಷಿನ್ ಇದೆ. ಸಿಯಾಮ್ ಮಷಿನ್, ಅಲ್ಟ್ರಾಸೌಂಡ್ ಮಷಿನ್ ಎಲ್ಲ ಕಡೆ ಸಿಗಲ್ಲ. ಅಲ್ಟ್ರಾಸೌಂಡ್ ಮಷಿನ್ ಅಂತೂ ಇನ್ನೂ ಎಲ್ಲ ಕಡೆ, ಬಿಜಾಪುರದಲ್ಲೇ ಎಷ್ಟೊಂದು ಹಾಸ್ಪಿಟಲಲ್ಲಿ ಸಿಗಲ್ಲ. ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ. ಆ ಮಷಿನ್ಗಳಲ್ಲಿ ನೋಡಿಕೊಂಡು ನಿಮ್ಮ ಬಾಡಿಯಲ್ಲಿ ಯಾವ ಜಾಗದಲ್ಲಿ ನೋವಿದೆ, ಅದೇ ಜಾಗದಲ್ಲಿ ಯಾವ ಪಾರ್ಟ್ ನಿಮಗೆ ನೋವು ಮಾಡ್ತಾ ಇದೆ, ಅದನ್ನು ನಾವು ಅಲ್ಟ್ರಾಸೌಂಡ್ ಮಷಿನಲ್ಲಿ, ಸಿಯಾಮ್ ಮಷಿನಲ್ಲಿ ನೋಡ್ಕೋತಾ ಅಲ್ಲಿಗೇನೆ, ಲೈಕ್ ಅಂಡರ್ ವಿಷನ್ ಅಂತ ಹೇಳ್ತೀವಿ. ಸೊ ಅದನ್ನ ನೋಡ್ಕೋತಾ ಅಲ್ಲೇನೆ ನಾವು ಇಂಜೆಕ್ಷನ್ ಕೊಡ್ತೀವಿ. ಸೊ ಮಾತ್ರೆಗಳು ಎಷ್ಟೊಂದು ನುಂಗೋದು ಬೇಕಾಗಲ್ಲ. ಆ್ಯಂಡ್ ತುಂಬ ಅಲ್ಲಿ ಇಲ್ಲಿ ಹೋಗಿ RMPಗಳ ಹತ್ರ ಅಲ್ಲಿ ಇಲ್ಲಿ ಪೇನ್ ಕಿಲ್ಲರ್ಸ್ ತೊಗೊಂಡು ಬರ್ತಾರೆ. ಪೇನ್ ಕಿಲ್ಲರ್ಸ್ ಬಹಳ ದಿನ ತೊಗೊಳೋದ್ರಿಂದ ಏನಾಗುತ್ತೆ, ಅದರಿಂದ ತುಂಬ ಸಮಸ್ಯೆಗಳು ಬರ್ತವೆ. ಕಿಡ್ನಿ ಫೇಲ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗ್ತವೆ, ಹೀಗೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ತಡೆಯೋದಕ್ಕೆ ಏನು ಮಾಡ್ತೀವಿ ನಾವೀಗ, ಅಲ್ಟ್ರಾಸೌಂಡ್ ಮಷೀನಲ್ಲಿ ಎಲ್ಲಿ ನೋವಿದೆ, ಯಾವ ಪಾರ್ಟ್ ನೋವು ಮಾಡ್ತಿದೆ, ಅದನ್ನೇ ನೋಡಿಕೊಂಡು ಅಲ್ಲಿಗೆ ನಾವು ಇಂಜೆಕ್ಷನ್ ಕೊಡ್ತೀವಿ. ಸೊ ಅದರಿಂದ ನಿಮಗೆ ಏನಾಗುತ್ತೆ, ಲಾಂಗ್ ಟರ್ಮ್ ಪೇನ್ ಕಿಲ್ಲರ್ ತಗೊಂಡು ನಿಮ್ಮ ಬಾಡಿನ ಹಾಳು ಮಾಡ್ಕೊಳೋದಿರಲ್ಲ. ಆ್ಯಂಡ್ ತುಂಬ ದಿನ ಟ್ಯಾಬ್ಲೆಟ್ಸ್ ತಗೊಳೋದೂ ಇರಲ್ಲ.
ಸ್ಪೈನ್ ಮತ್ತು ಜಾಯಿಂಟ್ ರಿಪ್ಲೇಸ್ಮೆಂಟ್ ಸ್ಟಡಿ ಮಾಡಿದ್ದೀನಿ, ಅಲ್ಲೇ ವರ್ಕ್ ಮಾಡಿದ್ದೀನಿ. ಇವಾಗ ಒಂದು 4 ತಿಂಗಳಿಂದ ನಾನು ಈ ಕಡೆ ಇಂಡಿಗೆ ಶಿಫ್ಟ್ ಆಗಿದ್ದೀನಿ, ಇಂಡಿ ಮತ್ತು ಬಿಜಾಪುರಲ್ಲಿ. ನಾವು ಇಲ್ಲಿ ಓಪನ್ ಸರ್ಜರಿ, ಓಪನ್ ಫ್ರ್ಯಾಕ್ಚರ್ ಇರ್ಬೋದು, ಸ್ಪೈನ್ ಸರ್ಜರಿ ಇರ್ಬೋದು, ಜಾಯಿಂಟ್ ರಿಪ್ಲೇಸ್ಮೆಂಟ್ ಇರ್ಬೋದು, ಅವೆಲ್ಲ ಈ ಹಾಸ್ಪಿಟ್ಲಲ್ಲಿ ಮಾಡ್ತಾ ಇದ್ದೀವಿ. ಆಪರೇಷನ್ ರೂಮು ಮಾಡ್ಯುಲರ್ OT ಇದೆ. ಎರಡು ಆಪರೇಷನ್ ರೂಮ್ ಇದೆ, ಎರಡು ದೊಡ್ಡದಾಗಿ ಮಾಡ್ಯುಲರ್ OT ಇದೆ. ಒಂದೊಂದು ಸ್ಪೈನ್ ಸರ್ಜರಿ, ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡ್ಬೇಕಂತಂದ್ರೆ ಆಪರೇಷನ್ ರೂಮ್ ಇದೇ ಥರ ಇರಬೇಕಂತ ಇರುತ್ತೆ, ಮಾಡ್ಯುಲರ್ OT ಅಂತ ಇರುತ್ತೆ, AC ಮೇಲ್ಗಡೆಯಿಂದ ಬರಬೇಕು, ದೊಡ್ಡದಾಗಿರ್ಬೇಕು. ಅದೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ತಾಲೂಕ್ ಪ್ಲೇಸಲ್ಲಿ ಈ ಥರ ಹಾಸ್ಪಿಟ್ಲ್ ಇರೋದು ಭಾಳ ಕಡಿಮೆ, ರೇರ್ ಅಂತ ಇದೆ. ಆ ಥರ ಚೆನ್ನಾಗಿ ಹಾಸ್ಪಿಟಲ್ ಕಟ್ಸಿದ್ದಾರೆ. ಎಲ್ಲ ಸರ್ಜರಿ ಮಾಡುವಂಥದ್ದು ಯೋಗ್ಯ ಇರುವಂಥದ್ದು ಹಾಸ್ಪಿಟಲ್ ಅನ್ಬೋದು ನಾವು. ಮೊನ್ನೆ ರೀಸೆಂಟಾಗಿ ಒಂದು 8 ವರ್ಷ ಒಂದು ಫಿಮೇಲ್ ಪೇಷಂಟು ಹೆಡ್ ಇಂಜುರಿ ಆಗಿತ್ತು, ಕಾಲು ಮುರಿದಿತ್ತು. ಹೆಡ್ ಇಂಜುರಿಯಲ್ಲಿ ಅನ್ಕಾನ್ಸಿಯಸ್, ಕಾನ್ಸಿಯಸ್ಸೇ ಇಲ್ಲ, ಸ್ಟೇಬಲ್ ಪಲ್ಸ್ ನೋಡಿದ್ರೆ ಪಲ್ಸ್ ಸಿಗ್ತಿಲ್ಲ, ಅಂದ್ರೆ ಬಿಪಿನೂ ರೆಕಾರ್ಡ್ ಮಾಡೋಕ್ಕಾಗ್ತಿಲ್ಲ. ಆ ಸ್ಟೇಜಲ್ಲಿ ಇದ್ದಾಗೆ ನಮ್ಮ ಎಮರ್ಜೆನ್ಸಿ ಮತ್ತೆ ರಿಸಸ್ಕಿಟೇಷನ್ ಮೆಡಿಸಿನ್ ಆದಂಥ ರಿತೇಶ್, ಡಾಕ್ಟರ್ ರಿತೇಶ್ ಅವರು, ಲಕ್ಷ್ಮೀಕಾಂತ್ ಸರ್ ಸೇರ್ಬಿಟ್ಟು ಸ್ಟೇಬಲ್ ಮಾಡಿದ್ರು ಪೇಷಂಟ್ಗೆ. ರಿಸಸ್ಕಿಟೇಷನ್ ಅಂತಾರೆ. ಒಂದು 3 ಟು 4 ಅವರ್ಸ್ ಈಗ ನಮ್ಮ ಸೇಫ್ ಟೈಮ್ ಅಂತಾರೆ, ವ್ಯಾಲ್ಯೂಬಲ್ ಟೈಮ್ ಅಂತಾರೆ. ಈ ಒಂದು ಪೇಷಂಟ್ಗೆ ಕಾನ್ಸಿಯಸ್ ಹೋದಾಗ ಅಥವಾ ಹಾರ್ಟ್ ಅಟ್ಯಾಕ್ ಆದಾಗ ಒಂದು 3 ಟು 4 ಅವರ್ಸು ನಾವು ಪೇಷಂಟ್ ರಿಸಸ್ಕಿಟೇಷನ್ ಮಾಡಬೇಕು, ಅಂದ್ರೆ ಸ್ಟೇಬಲ್ ಮಾಡಬೇಕು, ಅಂದ್ರೆ ಪಲ್ಸ್ ಬರುವಂಥದ್ದು ಮಾಡಬೇಕು, ಆಕ್ಸಿಜನ್ ಹಾಕಬೇಕು, ಸ್ಯಾಚುರೇಷನ್ ಮೇಂಟೈನ್ ಮಾಡಬೇಕು. ಅದನ್ನ ಇಲ್ಲೇ ಎಮರ್ಜೆನ್ಸಿ ರೂಮಲ್ಲಿ ಮಾಡಿದ್ದಾರೆ. ಮಾಡಾದ ನಂತರ 4 ಗಂಟೆ ಆದ ನಂತರ ಪೇಷಂಟ್ ಸ್ಟೇಬಲ್ ಆಯ್ತು, ಎಚ್ಚರ ಬಂತು. ಎಚ್ಚರ ಬಂದಾಗ ಮತ್ತು ಕಾಲು ಒಂದು ಮುರಿದಿತ್ತಲ್ಲ, ಕಾಲು ಸ್ಟೇಬಲ್ ಮಾಡ್ಬೇಕಾಗ. ಫಿಕ್ಸೇಷನ್ ಮಾಡಿಲ್ಲ ಅಂದ್ರೆ ಅದರಿಂದ ಇನ್ನೊಂದು ತೊಂದರೆ, ಥ್ರೋಂಬೋ ಎಂಬೋಲಿಸಮ್ ಅಂತಾರೆ. ಅದು ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಇರುತ್ತೆ. ಅದು ಆಗಬಾರ್ದು ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿ ಆಗಿ ನಾವು ಅವತ್ತೇ ಸೇಮ್ ದಿನನೇ ನಾವು ಸಂಜೆ ಸರ್ಜರಿ ಪೋಸ್ಟ್ ಮಾಡಿದ್ವಿ. ಮಿನಿಮಲ್ ಮಿನಿಮಲ್ ಅಂತ ಜಸ್ಟ್ ಒಂದು ಅರ್ಧ ಇಂಚು, ಅಂದ್ರೆ 5 ಸೆಂಟಿಮೀಟರ್ ಅಷ್ಟು ಹೋಲ್ ಮಾಡಿಬಿಟ್ಟು ನಾವು ಒಂದು ಪಿನ್ ಅಂತಾರೆ, ಆ ಥರ ಪಿನ್ ಹಾಕ್ಬಿಟ್ಟು ಸ್ಟೇಬಲ್ ಮಾಡಿದ್ವಿ. ಪೇನು ಎಲ್ಲ ರೆಡ್ಯೂಸ್ ಆಗಿದೆ. ಇನ್ನೊಂದು 2ರಿಂದ 3 ವಾರಲ್ಲೇ ಅವ್ರಿಗೆ ನಡೆಸ್ಬಿಡ್ತೀವಿ. ಇದೊಂದು ಎಮರ್ಜೆನ್ಸಿ, ಈ ಥರ ಎಮರ್ಜೆನ್ಸಿ. ಮತ್ತೆ ಕಡಿಮೆ 8 ವರ್ಷ, 8 ವರ್ಷ ಅಂತ ಒಂದೊಂದು ಸಿಟಿಯಲ್ಲೇ ಮಾಡಲ್ಲ ಅವರು. ನಾವು ಇದು ಮಾಡಲ್ಲ, ಬೇರೆ ಕಡೆ ದೊಡ್ಡ ಸಿಟಿಗೆ ಹೋಗ್ರಿ, ಅಲ್ಲಿ ಮಾಡ್ತಾರೆ. ಯಾಕಂದ್ರೆ ಅದೊಂದು ಕಾಂಪ್ಲಿಕೇಶನ್ ಆಗ್ತಿರುತ್ತೆ. ಒಂದು ಅನಸ್ತೇಷಿಯಾ ಇರ್ಬೋದು, ಮೆಡಿಸಿನ್ ಇಂದಾನು ಆಗ್ತಾ ಇರ್ಬೋದು. ಅಂಥದ್ದು ಎಲ್ಲರೂ ಮಾಡಲ್ಲ. ಅದು ಈ ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಅದಕ್ಕೆ ಕಾರಣ ಎಲ್ಲ ಲಕ್ಷ್ಮೀಕಾಂತ್ ಸರ್. ರಿಸ್ಕ್ ಸಿಕ್ಕಾಪಟ್ಟೆ ಇರುತ್ತೆ. ಒಂದು ಹಾಸ್ಪಿಟಲ್ ನಡೆಸ್ಬೇಕಾದ್ರೆ ಎಲ್ಲ ಸಹೋದ್ಯೋಗಿಯನ್ನು ಇದಕ್ಕೆ ತಗೋಬೇಕಾಗತ್ತೆ, ಡಾಕ್ಟರ್ಸ್ ಕರ್ಸ್ಬೇಕಾಗತ್ತೆ. ಎಲ್ಲ ಎಲ್ಲ ಅದನ್ನ ಕಷ್ಟಕರ ಸಮಸ್ಯೆಯನ್ನೆಲ್ಲ ಪರಿಹಾರ ಮಾಡ್ತಾ ಇದ್ದಾರೆ ಡಾಕ್ಟರ್ ಲಕ್ಷ್ಮೀಕಾಂತ್ ಅವರು. ನಾನು ಇವಾಗ ಇಲ್ಲಿ ಸ್ಪೈನ್ ಒಂದು ಅರೌಂಡ್ 5 ಟು 8 ಕೇಸ್ ಮಾಡಿದ್ದೀನಿ. ಇವೆಲ್ಲ ಎಂಥ ಪ್ಲೇಸಲ್ಲಿ, ದೊಡ್ಡ ದೊಡ್ಡ ಪ್ಲೇಸಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲಿ ಮಾಡುವಂಥದ್ದೇ. ಮೈಲೋಪತಿ ಅಂತಾರೆ. ಮೈಲೋಪತಿ ಅಂದ್ರೆ ಕುತ್ತಿಗೆ ಇರ್ಬೋದು, ಸೊಂಟ ಇರ್ಬೋದು, ಅಲ್ಲಿ ನರಕ್ಕೆ ಒತ್ತು ಒತ್ತು ಬಿಟ್ಟಿರ್ತದೆ. ಒತ್ತಿದ್ದಕ್ಕೆ ಏನಾಗುತ್ತೆ, ಕಾಲಿ ಜೋಮ್ ಬರೋದು ಮತ್ತೆ ಶ್ವಾಸ ಎರಡು ಕಾಲ್ದು ಹೋಗ್ಬಿಡುತ್ತೆ, ಪವರ್ ಎಲ್ಲ ಹೋಗ್ಬಿಟ್ಟಿರ್ತದೆ. ಅಂತ ಪೇಷಂಟ್ಗೂ ಮೊನ್ನೆ ಒಂದು ಸರ್ಜರಿ ಮಾಡಿದ್ದೀನಿ ಇಲ್ಲಿ ಅಂಜುಡಿಗೆ ಊರ್ದವರು. ಮತ್ತೆ ಇನ್ನೊಂದು ವರ್ಟಿಬ್ರೋಪ್ಲಾಸ್ಟಿ ಅಂತ, ಅಂದ್ರೆ ಫ್ರಾಕ್ಚರ್ ಆಗ್ಬಿಟ್ಟಿರ್ತದೆ, ಮುರಿದ್ಬಿಟ್ಟಿರ್ತದೆ. ಅದಕ್ಕೆ ಏನಿಲ್ಲ, ಕೊಯ್ಲಾರ್ ಒಂದು ಜಸ್ಟ್ ಪಿನ್ ಹಾಕ್ಬಿಟ್ಟು ಸಿಮೆಂಟ್ ಹಾಕ್ಬಿಟ್ಟಿರ್ತೀವಿ. ಅದು ಹಾಕ್ಬಿಟ್ಟು ನೆಕ್ಸ್ಟ್ ದಿನದಾನೆ ನಡೆಸ್ತಿರ್ತೀವಿ. ಈಗ ಇನ್ನೊಂದು ಮೂರ್ನಾಲ್ಕು ಪೇಷಂಟ್ ಇದೆ ಜಾಯಿಂಟ್ ರಿಪ್ಲೇಸ್ಮೆಂಟ್. ಸ್ವಲ್ಪ ಜನ ಭಯ ಪಡ್ತಾರೆ, ಜಾಯಿಂಟ್ ರಿಪ್ಲೇಸ್ಮೆಂಟ್ ಆದರೆ ಕೂರಕ್ ಬರಲ್ಲ, ಅಲ್ಲಿ ಕೂರಕ್ ಬರಲ್ಲ. ಇದೇ ದೊಡ್ಡ ಸಿಟಿಯಲ್ಲಿ ದಿನಕ್ಕೆ ನಾವು ಬೆಂಗಳೂರು ಸ್ಪರ್ಶ ಹಾಸ್ಪಿಟಲ್ ಇದ್ದಾಗ ದಿನಕ್ಕೆ 5ರಿಂದ 6 ಕೇಸ್ ಇದಿರದೆ ಕೃತಕ ಮರುಜೋಡಣೆ, ಕೀಲು ಮರುಜೋಡಣೆ ಮಾಡ್ತಾ ಇದೀವಿ. ಅದು ಇನ್ನೂ ಸ್ವಲ್ಪ ಹಳ್ಳಿಯಲ್ಲಿ ಅದೊಂದು ಸ್ವಲ್ಪ ಅವ್ರಿಗೆ ಭಯ ಜಾಸ್ತಿ. ಆ ಸರ್ಜರಿ ಮಾಡ್ಕೊಂಡ್ರೆ ಕೂರಕ್ ಬರಲ್ಲಂತೆ, ಕೂರಕ್ ಬರಲ್ಲ, ಸರ್ಜರಿ ಮಾಡೋದು ವೇಸ್ಟ್. ಆ ಥರ ಏನಿಲ್ಲ, ನಾವು ಸರ್ಜರಿ ಆದ ನಂತರ ನಡೆಸ್ತೀವಿ, ಕೂರಿಸ್ಬೋದು, ಎಲ್ಲ ಮಾಡ್ಬೋದು. ಅದು ಇವಾಗ ಇನ್ನೊಂದು ಮೂರ್ನಾಲ್ಕು ಜನ ರೆಡಿ ಆಗಿದ್ದಾರೆ. ಸ್ಕೀಮ್ ಬಂದಾದ ನಂತರ ಸರ್ಜರಿ ಮಾಡ್ತಾ ಇದೀವಿ.
ಒಂದೊಂದು ಒಂದೊಂದು ನೀ ಆರ್ಥರೈಟಿಸ್ ಮತ್ತೆ ಸಂಧಿವಾತ ಇರುತ್ತಲ್ಲ, ಒಂದು ಗ್ರೇಡ್ 1, 2ರಲ್ಲಿ ನಾವು ಎಲ್ಲಕ್ಕೂ ಸರ್ಜರಿ ಮಾಡಲ್ಲ. ಅದಕ್ಕೆ ಮೇಡಮ್ ಅವರು ಇದ್ದಾರೆ. ಮೇಡಮ್ ಅವ್ರು ಏನು ಮಾಡ್ತಾರೆ, ಪೇನ್ ಮ್ಯಾನೇಜ್ಮೆಂಟ್, ಸರ್ಜರಿ ಇಲ್ಲಾರೆ ನೋವು ನಿವಾರಣೆ ಮಾಡ್ತಾರೆ. ಅದ್ರ ಬಗ್ಗೆ ಮೇಡಮ್ ಶಾಂತಲಾ ಮೇಡಮ್ ಅವ್ರು ಹೇಳ್ತಾರೆ.
ನಾವು ಆಸ್ಪತ್ರೆ ನಡೆಸಿ ಸುಮಾರು 164 ಯಶಸ್ವಿ ಶಸ್ತ್ರಚಿಕಿತ್ಸೆಗಳು ಹಾಗೂ ಸುಮಾರು 1400 ಒಳರೋಗಿಗಳಿಗೆ ಯಶಸ್ವಿಯಾಗಿ ಚಿಕಿತ್ಸೆ, 6000 ಹೊರರೋಗಿಗಳಿಗೆ ಯಶಸ್ವಿಯಾಗಿ OPDಯಲ್ಲಿ ಚಿಕಿತ್ಸೆ ಮತ್ತು 30 ತುಂಬ ಕಷ್ಟಕರವಾದ ಶಸ್ತ್ರಚಿಕಿತ್ಸೆಗಳು ಹಾಗೂ 98 ವಯಸ್ಸಿನವರಿಗೆ, ಕಾಲು ಮುರಿದವರಿಗೆಲ್ಲ ಶಸ್ತ್ರಚಿಕಿತ್ಸೆಗಳು, ಈ ಎಲ್ಲವನ್ನು ಕೂಡ ನಾವು ಸುದೀರ್ಘವಾಗಿ ಒಂದು ವರ್ಷಗಳಿಂದ ನಾವು ನಡೆಸ್ತಾ ಬರ್ತಾ ಇದ್ದೀವಿ. ಸ್ಪಂದನ ಆಸ್ಪತ್ರೆ ಈ ಒಂದು ಒಂದು ವರ್ಷಗಳಲ್ಲಿ ತುಂಬ ಏಳು ಬೀಳುಗಳನ್ನ ಕಂಡು ತುಂಬ ವೈದ್ಯರುಗಳು ಈ ಒಂದು ಆಸ್ಪತ್ರೆ ಈ ಮಟ್ಟಕ್ಕೆ ಬರಲಿಕ್ಕೆ ತುಂಬ ಶ್ರಮ ವಹಿಸಿರ್ತಾರೆ. ಹಾಗೆ ಅದ್ರ ಜೊತೆಗೆ ನಮ್ಮಲ್ಲಿರುವಂಥ ಕೆಲವು ಆಶಾಗಳಾಗಿರ್ಬೋದು, ಕೆಲವು ಡಾಕ್ಟರ್ಗಳಾಗಿರ್ಬೋದು, ಕೆಲವೊಂದು ಲೋಕಲ್ ಲೀಡರ್ಗಳಾಗಿರ್ಬೋದು, ತುಂಬಾನೇ ಈ ಬೆನ್ನ ಹಿಂದೆ, ಪರದೆ ಹಿಂದೆ ಕೆಲಸ ಮಾಡ್ತಿದ್ದಾರೆ ಈ ಆಸ್ಪತ್ರೆ ಬೆಳೀಲಿ ಅಂತ ಹೇಳ್ಬಿಟ್ಟು. ಹಾಗೆ ಒಂದು 40 ನಾವು ಉಚಿತವಾಗಿ ಚಿಕಿತ್ಸಾ ಶಿಬಿರಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಬೇರೆ ಬೇರೆ ಹಳ್ಳಿಗಳಲ್ಲಿ, ಜಾತ್ರೆಗಳಲ್ಲಿ ಮತ್ತು ಬೇರೆ ಬೇರೆ ಒಂದು ಸಂಘ ಸಂಸ್ಥೆಗಳಲ್ಲಿ. ಇದೆಲ್ಲ ಕೂಡ ನಾವು ಈ ಒಂದು ವರ್ಷಗಳ ಕಾಲದಲ್ಲಿ ನಾವು ಇದನ್ನ ಮಾಡಿದ್ದೀವಿ. ಸೊ ಈಗ ಪತ್ರಿಕಾಗೋಷ್ಠಿ ಕರೆದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಜನರಿಗೆ ನಮ್ಮಲ್ಲಿ ಆಗ್ತಿರುವಂಥ ಒಂದು ಸೌಲಭ್ಯಗಳು, ನಮ್ಮಲ್ಲಿ ಸಿಗ್ತಿರುವಂಥ ಸೌಲಭ್ಯಗಳು ಜನರಿಗೆ ಒಂದು ಮುಟ್ಲಿ ಅನ್ನೋ ಒಂದು ಒಂದು ಕಾರಣಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಇದರಲ್ಲಿ ಮೇನ್ ಆಗಿ ನಾವು ನಮ್ಮ ಜನ ಎಲ್ಲ ಬಿಜಾಪುರ, ಸೋಲಾಪುರ, ಜಯಸಿಂಗ್ಪುರ, ಮಿರಜ್ ಹೋಗ್ತಾ ಇದ್ದಾರೆ. ಸೊ ಅಲ್ಲಿರುವಂಥ ಒಳ್ಳೆ ಒಳ್ಳೆ ಸರ್ಜನ್ ಕೂಡ ಇಲ್ಲಿದ್ದಾರೆ. ಒಳ್ಳೆ ಒಳ್ಳೆ ಪ್ಯಾಕೇಜ್ಗಳಲ್ಲಿ ನಾವು ಜನರಿಗೆ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಈ ಒಂದು ಮುಂದಿನ ವಾರ ಅಥವಾ ಒಂದು 10 ದಿನಗಳಲ್ಲಿ ಯಶಸ್ವಿನಿ ಮತ್ತು ಧರ್ಮಸ್ಥಳ ಸಂಘದ ಎರಡು ಸ್ಕೀಮ್ಗಳನ್ನು ಕೂಡ ನಾವು ಜೋಡಣೆ ಮಾಡ್ಕೊಂಡಿದ್ದೀವಿ. ಅವು ಒಂದು ವಾರಗಳಲ್ಲಿ ಬರ್ತದೆ. ಪ್ಲಸ್ ನಮಗೆ ಈಗ KSRTC ಅವರಿಗೆ ನಮ್ಮಲ್ಲಿ ಉಚಿತವಾಗಿ ಚಿಕಿತ್ಸೆ ಇದೆ. KSRTC ನಾವು ಟೈಅಪ್ ಮಾಡಿ ಒಂದು ತಿಂಗಳಾಯಿತು. ಆಲ್ಮೋಸ್ಟ್ KSRTC ಪೇಷಂಟ್ಗಳು ಕೂಡ ತುಂಬ ನಮ್ಮಲ್ಲಿ ಉಚಿತವಾಗಿ ಚಿಕಿತ್ಸೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಸೊ ಇನ್ನೂ ಕೆಲವೊಂದಿದ್ದಾವೆ, KEB ಮತ್ತು ಪೊಲೀಸ್ ಆರೋಗ್ಯ ಭಾಗ್ಯ, ಬೇರೆ ಬೇರೆ ಇದು ಇವರಿಗೂ ಕೂಡ ನಾವು ಟೈಅಪ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಇಲಾಖೆಯಿಂದ ನಮಗೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ರೋಗಿಗಳಿಗೆ ಚಿಕಿತ್ಸೆ ಕೊಡಲಿಕ್ಕೆ ನಮ್ಮ ಹತ್ರ ಅವಕಾಶ ಇದೆ. ಹಾಗೂ ನಾವು ಕ್ಲಿಷ್ಟಕರವಾದ ಸರ್ಜರಿಗಳನ್ನು ಏನೇನು ಮಾಡ್ತಾ ಇದ್ದೀವಿ ಅನ್ನೋದನ್ನ ನಮ್ಮ ಶಂಕರಗೌಡ ಸರ್ ಒಂದೆರಡು ಮಾತನ್ನು ಹೇಳ್ತಾರೆ.
ಡಾಕ್ಟರ್ ಸೋಹೆಲ್ ಸರ್ ಈಗ ಜಸ್ಟ್ ತಾನೇ ಬೆಳಿಗ್ಗೆ ಒಂದು ಅಪೆಂಡಿಕ್ಸ್ ಆಪರೇಷನ್ ಮಾಡಿದ್ವಿ ಸರ್. 14 ವರ್ಷದ ಹುಡುಗಿ, ಅಪೆಂಡಿಕ್ಸ್ ಒಡೆದೋಗಿತ್ತು ಹೊಟ್ಟೆಯಲ್ಲಿ. ಜಸ್ಟ್ ನಾವು ಮುಗಿಸ್ಕೊಂಡು, ಅದನ್ನೇ ಮುಗಿಸ್ಕೊಂಡು ಬಂದಿದ್ದಾರೆ. ಸೊ ಇಂಥ ಕ್ಲಿಷ್ಟಕರ ಸರ್ಜರಿ ಕೂಡ ಇಲ್ಲಿ ಆಗ್ತಾ ಇದೆ. ಜನರಿಗೆ ಅದು ಗೊತ್ತಾಗ್ತಿಲ್ಲ. ಜನ ಬೇರೆ ಕಡೆ ಹೋಗ್ತಾರೆ, ತುಂಬಾ ದುಡ್ಡು ಹಾಳು ಮಾಡ್ತಾರೆ. ಸೊಲಾಪುರ, ಮಿರಜ್ 4-4 ಲಕ್ಷ, 5-5 ಲಕ್ಷ ಹಾಕಿ ಬರ್ತಾರೆ. ಜನರಿಗೆ ಇದ್ರ ಬಗ್ಗೆ ಅರ್ಥ ಆಗ್ತಿಲ್ಲ. ಸೊ ಎಲ್ಲಾ ಕಡೆ ಟ್ರೀಟ್ಮೆಂಟ್ ಕೂಡ ಸೇಮ್ ಇರ್ತದೆ. ಇಲ್ಲಿ ಸರ್ವಿಸ್ 24x7 ಇದೆ. ಡಾಕ್ಟರ್ 24x7 ಇರ್ತಾರೆ. ಜನ 24x7 available ತಗೋಬೇಕು. ನಮ್ಮ ಜನ ಇಲ್ಲಿ ಅವಶ್ಯಕತೆ ಇದೆ, ತಗೋಬೇಕು. ನಮ್ಮ ಹತ್ರ ಎಲ್ಲ ಎಕ್ವಿಪ್ಮೆಂಟ್ಸ್ಗಳಿದಾವೆ. ಆಪರೇಷನ್ ಥಿಯೇಟರ್ಗಳು, ದೊಡ್ಡ ದೊಡ್ಡ ಆಪರೇಷನ್ ಥಿಯೇಟರ್ಗಳು, ICU ಇದೆ, ವೆಂಟಿಲೇಟರ್ ಇದೆ, ಎಲ್ಲ ಇದೆ. ಈಗ ಇಲ್ಲಿಂದ ನೀವು ಬಿಜಾಪುರ ಹೋಗುವಷ್ಟರಲ್ಲಿ ಆಗುವಂತ ಅನಾಹುತಗಳಿಗೆ ಅದು ಆಗಬಾರ್ದು ಅಂತಾನೆ ಇವರು 10-11 ವರ್ಷ ಕೆಳಗಡೆ ಈ ಆಸ್ಪತ್ರೆ ಕಟ್ಟಿದ್ದಾರೆ. ಸೊ ಅದನ್ನ ನಾವು ಈಗ ಯಶಸ್ವಿಯಾಗಿ ನಡ್ಸ್ಕೊಂಡು ಒಂದು ವರ್ಷ ಆಯ್ತು ಬರ್ತಾ ಇದೀವಿ. ಜನ ಇದ್ರ ಸದುಪಯೋಗ ತಗೋಬೇಕು. ರಾತ್ರಿ ಎಮರ್ಜೆನ್ಸಿ, ಹಗಲತ್ತು ಎಮರ್ಜೆನ್ಸಿ, ಯಾವುದೇ ಎಮರ್ಜೆನ್ಸಿ ಇದ್ರೂ ಕೂಡ ಇಲ್ಲಿ ಎಲ್ಲಾ ಸವಲತ್ತಿದೆ. ಅದನ್ನ ಉಪಯೋಗ ತೆಗೆದುಕೊಳ್ಬೇಕು ಅಂತ ನಾನು ಪ್ರತಿ ಸಲ ಎಲ್ಲೇ ವೇದಿಕೆ ಮೇಲೆ ಇರಲಿ, ಎಲ್ಲೇ ಇರಲಿ, ಎಲ್ಲರಿಗೂ ಅದನ್ನ ಹೇಳ್ತೀನಿ. ದಯವಿಟ್ಟು ಇಲ್ಲಿ ಬಂದು ನೀವು ತೋರ್ಸ್ಕೊಂಡು, ನೀವು ಬಿಜಾಪುರ ಇಲ್ಲ ಸೊಲ್ಲಾಪುರ ಎಲ್ಲಾದ್ರೂ ಹೋಗ್ರಿ, ಇಲ್ಲಿ ಬಂದ್ರೆ ಪ್ರಥಮ ಚಿಕಿತ್ಸೆ ಸಿಗ್ತದೆ. ಈಗ ಒಂದು ಎಕ್ಸಾಂಪಲ್, ನಿನ್ನೆ ಒಂದು ಬೇನೂರ್ ಫ್ಯಾಕ್ಟರಿಯಲ್ಲಿ 32 ವರ್ಷದ ಹುಡುಗ ತಲೆ ಚಕ್ರ ಬಂದಿದ್ದ. ಅವನ್ನ ಅಲ್ಲಿ ಬೇನೂರ್ ಫ್ಯಾಕ್ಟರಿ ನಮ್ಮ ಟೈಅಪ್ ಇದೆ ಸರ್. ಅವರು ನಮ್ಮಲ್ಲಿ ನಾವು ಒಂದು ತಿಂಗಳು 2 ತಿಂಗಳಾದ್ಮೇಲೆ ಬಿಲ್ ಕೊಡ್ತಾರೆ ಅವರು. ಅವರು ಟೈಅಪ್ ಇದೆ ಅಂತ ಅವ್ರು ಇಲ್ಲಿ ತಗೊಂಬಂದಾರೆ. ಟೈಅಪ್ ಇಲ್ಲ ಅಂದ್ರೆ ಬರ್ತಿರ್ಲಿಲ್ಲ. ಅವ್ರು ತಗೊಂಬಂದ್ರೆ 32 years, anterior wall MI, ಅಂದ್ರೆ ಅಕ್ಯೂಟ್ ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅವನಿಗೆ. ಬರೀ 32 ವರ್ಷ ಹುಡುಗ. ಅವನಿಗೆ ನಾವೆಲ್ಲ ಸೇವ್ ಮಾಡಿ, ಮೆಡಿಸಿನ್ ಕೊಟ್ಟು, ಎಲ್ಲ ಮಾಡಿ, ಆಕ್ಸಿಜನ್ ಇಟ್ಟು, ನಮ್ಮ ಹುಡುಗನ ಇಬ್ಬರು ನಾವು ಜೊತೆ ಕಳಿಸಿ ಸೇಫ್ ಆಗಿ ಆ ಕಾರ್ಡಿಯಾಲಜಿಸ್ಟ್ ಹಾಸ್ಪಿಟಲ್ಗೆ ಮುಟ್ಟಿಸುವಂತ ಕೆಲಸ ಮಾಡಿ ಬಂದಿದ್ದೀವಿ. ಇವತ್ತು ಅವನು ಜೀವಂತವಾಗಿದ್ದಾನೆ. ಸೊ ಅದಕ್ಕೆ ಸಮಯ ಬಹಳ ಅಮೂಲ್ಯವಾದದ್ದು ಈ ಮೆಡಿಕಲ್ ಫೀಲ್ಡ್ ಅಲ್ಲಿ. ತಮಗೆ ಏನೇ ಒಂದು ತೊಂದರೆ ಇದ್ರೂ ಕೂಡ ತಾವು ದಯವಿಟ್ಟು 24x7 ನಮ್ಮ ಡಾಕ್ಟರ್ ಅವೈಲೇಬಲ್ ಇದ್ದಾರೆ. 24x7. ನೀವು ಇಲ್ಲಿ ಬನ್ನಿ, ಇಲ್ಲಿ ಚಿಕಿತ್ಸೆ ತಗೊಳ್ಳಿ. ಮುಂದೆ ಇಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಧೈರ್ಯ ಮನೆಗೆ ಹೋಗ್ಬೋದು. ಏನಾದ್ರೆ ನೀವು ನಾವು ಮುಂದೆ ಏನಾದ್ರು ಮಾಡಬೇಕು ಅನ್ನೋದನ್ನ ನಾವು ವ್ಯವಸ್ಥೆವಾಗಿ ಹೇಳ್ಕೊಡ್ತೀವಿ. ಹಾಗೆ ಈ ಘಟನೆ ಆದ ತಕ್ಷಣ, ಆಕ್ಚುಲಿ ನಿನ್ನೆ ಬಿಟ್ಟು ಮೊನ್ನೆ ಒಂದು ಮಂಡ್ಯ ಪೇಷಂಟ್. ಸೊ ಇದು ಈ ಎರಡು ಇನ್ಸಿಡೆಂಟ್ಗಳು ನಂಗೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಸೌಲಭ್ಯ ಬಿಟ್ಕೊಂಡು ಕೂತ್ಕೊಂಡಿದ್ದೀನಿ, ಜನ ಯಾಕೆ ಇದರಿಂದ ಇದ್ರ ಅವಶ್ಯ ಇದ್ರದ್ದು ಯೂಸ್ ತಗೋತಿಲ್ಲ ಅಂತ ಬೇಜಾರಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ಎಮರ್ಜೆನ್ಸಿ ಕೂಡ ನಮ್ಮ ಹತ್ರ ಟ್ರೀಟ್ಮೆಂಟ್ ಇದೆ. ನಾವು ಟ್ರೀಟ್ಮೆಂಟ್ ಇಲ್ಲ ಅಂತ ಯಾವ ಪೇಷಂಟ್ ಹೊರಗಾಕಲ್ಲ. ಫಸ್ಟ್ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನೀವು ಎಲ್ಲಿ ಹೋಗ್ತೀರೋ ಹೋಗ್ರಿ. ಇಲ್ಲೇ ಮಾಡ್ತೀರಿ ಇಲ್ಲೇ ಮಾಡಿಸ್ಕೊಂಡು, ಬೇರೆ ಕಡೆ ಬೇರೆ ಕಡೆ. ಅಟ್ಲೀಸ್ಟ್ ಆ ಜೀವಕ್ಕೊಂದು ಅಮೂಲ್ಯವಾದ ಟೈಮಲ್ಲಿ ನಾವು ಒಂದು ಸೇವೆ ಕೊಡ್ಲಿಕ್ಕೆ ನಾವು ರೆಡಿ ಇದೀವಿ. ಪ್ಲಸ್ ಇದೇ ಒಂದು ಇದರಲ್ಲಿ ಈ ECG ಒಂದು ಫ್ರೀ ಮಾಡ್ತಿದ್ದೀನಿ ಸರ್. ECG ಎಲ್ಲ ನಮ್ಮ 25 ವರ್ಷದ ಮೇಲ್ಪಟ್ಟು ಎಲ್ಲಾ ಜನರಿಗೆ, ಇಂಡಿ ತಾಲೂಕಿನ ಎಲ್ಲಾ ಜನರಿಗೂ ಕೂಡ ಯಾವುದೇ ಸಂದರ್ಭದಲ್ಲಿ ಬರಲಿ, ECG free. ಸ್ಪಂದನ ಆಸ್ಪತ್ರೆಯಲ್ಲಿ ECG ಯಾವುದೇ ದುಡ್ಡು ತಗೊಳ್ಳಲ್ಲ. ಜನ ECG ಬಂದು ಮಾಡಿಸ್ಕೊಂಡು ಹೋಗಿ. ದಯವಿಟ್ಟು ECG ಬಂದು ಮಾಡಿಸ್ಕೊಂಡು ಹೋಗಿ. ಫ್ರೀ ಇದೆ, ಮಾಡಿಸ್ಕೊಂಡು ಹೋಗಿ. ಅಟ್ಲೀಸ್ಟ್ ನಮ್ಗೆ ಫೈಂಡಿಂಗ್ಸ್ ಅದು ಗೊತ್ತಾಗ್ತದೆ, ನಿಮ್ಗೆ ಆಗ್ಬೋದಾ, ಆಗ್ತದ, ಮುಂದೆ ಏನಿದೆ ಅಂತ ಫೈಂಡಿಂಗ್ಸ್ ಗೊತ್ತಾಗ್ತದೆ. ಅದರಿಂದ ನಿಮಗೆ ಮುಂದೆ ಆಗುವ ಅನಾಹುತಗಳು ತಪ್ಪಿಸ್ಬೋದು. ಸೊ ಇವತ್ತಿನಿಂದ ECG free ಮಾಡ್ತಿದ್ದೀನಿ ಸರ್. ಕಂಟಿನ್ಯೂ ನಾನು ಎಲ್ಲಿವರೆಗೂ ಆಸ್ಪತ್ರೆ ನಡೆಸ್ತೀನೋ ಅಲ್ಲಿವರೆಗೂ ECG free. ಯಾವುದೇ ECG 1 ರೂಪಾಯಿ ತಗೊಳ್ಳಲ್ಲ. ಜನ ಇದ್ರ ಸದುಪಯೋಗ ತಗೋಬೋದು ದಯವಿಟ್ಟು.
ಈಗ ಇವತ್ತು ನಾವೊಂದು ಪ್ರೆಸ್ ಮೀಟ್ನ ಕರೆದಿದ್ವಿ. ಪ್ರೆಸ್ ಮೀಟ್ ಉದ್ದೇಶ ಕಾಂಪ್ಲಿಕೇಟೆಡ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳು ನಮ್ಮಲ್ಲಿ ಏನೇನು ಲಭ್ಯವಿದೆ, ವೈದ್ಯರ ಅವೈಲೇಬಿಲಿಟಿ ಏನಿದೆ, ಅದರ ಅವಶ್ಯವಾಗಿ ಏನೇನು ನಡೀತಾ ಇದೆ ಅನ್ನೋ ಒಂದು ಅವೇರ್ನೆಸ್ ಕೊಡೋ ಸಲುವಾಗಿ ಎಲ್ಲ ಪತ್ರಿಕಾ ಮಾಧ್ಯಮಗಳನ್ನು ಕರೆದು ಇವತ್ತು ನಾವು ಅದನ್ನು ಸುದ್ದಿಗೋಷ್ಠಿ ಮಾಡಿದ್ವಿ. ಸೊ ನಮ್ಮ ಆಸ್ಪತ್ರೆಯಲ್ಲಿ OT ಮತ್ತು ambulance, 24x7 ICU service, medical lab, 24x7 ನುರಿತ ತಜ್ಞ ವೈದ್ಯರು ಕೂಡ ಸೇವೆ ಸಲ್ಲಿಸ್ತಿದ್ದಾರೆ. ತುಂಬ ಆಪರೇಷನ್ಗಳು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ನಡೀತಾ ಇದ್ದಾವೆ ಈಗಿನ ಒಂದು ಕಾಲದಲ್ಲಿ. ಮತ್ತು ಎಲ್ಲ ಜನರಲ್ ಕೇಸಸ್ಗಳು ಕೂಡ ನಾವು ಇಲ್ಲಿ ಅಡ್ಮಿಟ್ ಮಾಡಿ ಎಲ್ಲರಿಗೂ ಕೂಡ ಒಳ್ಳೆಯ ಚಿಕಿತ್ಸೆಯನ್ನು ನಾವು ನೀಡ್ತಾ ಇದ್ದೀವಿ. ಅದಕ್ಕೋಸ್ಕರ ಜನರು ಇದ್ರ ಸದುಪಯೋಗ ತಗೋಬೇಕು. ಈ ಸುತ್ತಮುತ್ತಲಿನ ತಾಲೂಕುಗಳ ಜನರು ಕೂಡ ಇಲ್ಲಿ ಬಂದು ಸದುಪಯೋಗ ತಗೋಬೇಕು. ವಿಶಾಲವಾದಂಥ ಒಂದು 4.5 ಎಕರೆ ವಿಶಾಲವಾದಂಥ ಜಾಗದಲ್ಲಿ ಒಂದು ಒಳ್ಳೆ ಹಾಸ್ಪಿಟ್ಲು, ಒಳ್ಳೆಯ ಒಂದು ವಾತಾವರಣ, ಜನರ ರಿಕವರಿ ಮತ್ತು ಗುಣಮುಖರಾಗಲಿಕ್ಕೆ ಒಳ್ಳೆಯ ಒಂದು ವಾತಾವರಣ ಈ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಹಾಗೆ ಇವತ್ತಿನ ದಿವಸ ಒಂದು ಏನು ಹಾರ್ಟ್ ಅಟ್ಯಾಕ್ ಒಂದು ಏನು ಆಗ್ತಾ ಇದೆ ಈ ರಾಜ್ಯದಲ್ಲಿ, ಒಂದು ದೊಡ್ಡ ತಲ್ಲಣ ಸುದ್ದಿಯಾಗಿ ಮಾರ್ಪಟ್ಟಿದೆ. ಆ ಯಂಗ್ ಜನರೇಷನಲ್ಲಿ ಹಾರ್ಟ್ ಅಟ್ಯಾಕ್ ಬಂತಿರೋದು. ಅದಕ್ಕೋಸ್ಕರ ನಾವು ಇವತ್ತಿನಿಂದ ಹಾರ್ಟ್ ಅಟ್ಯಾಕ್ ಏನು ಒಂದು ಬಂದಿದೆಯಲ್ಲ, ಅದಕ್ಕೋಸ್ಕರ ಉಚಿತವಾಗಿ ECGಯನ್ನು ನಾವು ಎಲ್ಲ ಜನರಿಗೆ ಮಾಡಲು ನಾವು ನಿರ್ಣಯಿಸಿದ್ದೀವಿ. ಸೊ ಇನ್ನು ಮುಂದೆ ಎಲ್ಲ ಭಾಗ ತಾಲೂಕಾಗಿರ್ಬೋದು, ಎಲ್ಲ ಜನರು ಕೂಡ ಇದು ಸದುಪಯೋಗ ತಗೋಬೇಕು. ECG ಉಚಿತವಾಗಿರ್ತದೆ. 25 ವರ್ಷ ಮೇಲ್ಪಟ್ಟನವರು ಎಲ್ಲರೂ ECG ಮಾಡ್ಕೋಬೇಕಂತ ನಾನಂತೂ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ಲರೂ ಬಂದು ECG ಮಾಡ್ಕೋಬೇಕು. 25 ವರ್ಷ ಮೇಲ್ಪಟ್ಟವರು ECG free ಇರ್ತದೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಮಾಡ್ಕೊಂಡು ಹೋಗ್ರಿ. ಏನಾದರೂ ಇದ್ರೆ ಪ್ರಿಕಾಷನರಿ ಮೆಷರ್ಸ್ನ ನಾವು ತಗೋಬೋದು. ಸೊ ಜೀವ ತುಂಬ ಅಮೂಲ್ಯವಾಗಿರ್ತದೆ. ಅದನ್ನು ಮುಂದೆ ಕಳ್ಕೊಳ್ಳೋದಕ್ಕಿಂತ ಅದು ಮುಂಚಿತವಾಗಿ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ಅದಕ್ಕೆ ಸೂಕ್ತ ಅಂತ ನನ್ನ ಅನಿಸಿಕೆ. ಎರಡನೇದ್ದು, ಈಗ ಇಲ್ಲಿಂದ ನೀವು ಬಿಜಾಪುರ, ಸೋಲಾಪುರ, ಮಿರಜ್ ಮತ್ತು ಏನು ಜೈಸಿಂಗ್ಪುರ ಎಲ್ಲ ಹೋಗ್ತೀರಿ, ಹೋಗುವಾಗ ಎಷ್ಟು ರಿಸ್ಕ್ ಇರ್ತದೆ, ಅದನ್ನೆಲ್ಲ ಕೂಡ ಇಲ್ಲಿ ನಾವು ಎಲ್ಲ ಆಪರೇಷನ್ ಕೂಡ ಇಲ್ಲೇ ಮಾಡ್ತಾ ಇದ್ದೀವಿ. ಆಲ್ರೆಡಿ ಈಗ ಒಂದು ವರ್ಷಗಳ ಕಾಲ ಸುದೀರ್ಘವಾಗಿ ನಾವು ಅದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು 200ಕ್ಕಿಂತ ಹೆಚ್ಚಿಗೆ ಆಪರೇಷನ್ಗಳನ್ನು ಕೂಡ ನಾವು ಇಲ್ಲಿ ಮಾಡಿದ್ದೀವಿ. ಸೊ ಎಲ್ಲ ಜನರು ಇದನ್ನು ಸದುಪಯೋಗ ತಗೋಬೇಕು. ಇಲ್ಲಿ ನುರಿತ ತಜ್ಞ ವೈದ್ಯರಿದ್ದಾರೆ, ಎಲ್ಲ ಎಕ್ವಿಪ್ಮೆಂಟ್ಸ್ ಇದಾವೆ, ಹೈ ಎಂಡ್ ಎಕ್ವಿಪ್ಮೆಂಟ್ಸು ಎಲ್ಲ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಧನ್ಯವಾದಗಳು.